ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಉತ್ತರ ಕರ್ನಾಟಕದ ಜವಳಿಕಾಯಿ ಪಲ್ಯ ಯಾವ ರೀತಿ ರೆಸಿಪಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ರೆಸಿಪಿ, ಆದರೆ ಉತ್ತರ ಕರ್ನಾಟಕದಾಗ ಎರಡು ಐಟಮ್ ಇಲ್ಲ ಅಂದ್ರೆ ಪಲ್ಯ ಮಾಡೋಂಗಿಲ್ಲ. ಅದು ಯಾವ ರೀತಿ ಅಂತ, ಅದು ಏನು ಹಾಕ್ಬಿ ಹಾಕ್ಬಿಟ್ಟು ಪಲ್ಯ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಭಾಳಷ್ಟು ಜನಕ್ಕೆ ಇಂಥ ಒಂದು ಮೆಥಡು ಗೊತ್ತಿಲ್ಲ. ಇವಾಗ ನಾನು ಜವಳಿಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡೋದಕ್ಕಿಂತ ಕೈಲಿಂದ ಮುರಿಯೋದೇ ಬೆಟರು. ನೋಡ್ತಾ ಇರ್ಬೋದು, ಮುರ್ಕೊಂಡು ಈ ಥರ ಹುರ್ಕೋತಾ ಇದ್ದೀನಿ. ಹುರಿದ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿ ಫ್ರೈ ಮಾಡಿದ್ರೆ ಪಲ್ಯ ಟೇಸ್ಟಾಗಿ ಬರುತ್ತೆ. ಆಮೇಲೆ ನಾವು ಎಣ್ಣೆನ ಇಟ್ಬಿಟ್ಟು ಸಾಸಿವೆ, ಜೀರಿಗೆ, ಮಾಮೂಲಿ ಯಾವ ರೀತಿ ಪಲ್ಯಗೆ ನಾವು ಒಗ್ಗರಣೆ ಕೊಡ್ತೀವಲ್ವ ಅದೇ ಮೆಥಡೇ ಫಾಲೋ ಮಾಡಬೇಕು. ಬಟ್ ಎರಡು ಐಟಮ್ ಬೇಕು ಸ್ನೇಹಿತರೆ. ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿ, ಮೆಣಸಿನಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಈರುಳ್ಳಿ ಸ್ವಲ್ಪ ಬೆಂದಾದಮೇಲೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ತುಂಬ ಒಂದು ರುಚಿ ಕೊಡುತ್ತೆ ಸ್ನೇಹಿತರೆ. ಜವಳಿಕಾಯಿ ಪಲ್ಯ ಮಾಡುವಂಥ ಮೆಥಡು ಕರೆಕ್ಟಾಗಿದ್ದರೆ ತುಂಬ ಒಂದು ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಈರುಳ್ಳಿ ಎಲ್ಲ ಬೆಂದಾದಮೇಲೆ ಇವಾಗ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಒಂದು ಫ್ರೈ ಮಾಡ್ಕೊಂಡಾದ್ಮೇಲೆ ಏನು ಹುರಿದು ಇಟ್ಕೊಂಡಿದ್ವಲ್ವ ಜವಳಿಕಾಯಿನ, ಅದನ್ನು ಇವಾಗ ಸೇರಿಸ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅರಿಶಿಣನ ಹಾಕಿದ ಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು ಸ್ನೇಹಿತರೆ. ಅದಾದಮೇಲೆ ಹುರಿದಿಟ್ಕೊಂಡಿದ್ವಲ್ವ ಅದನ್ನು ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕೈ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆಮೇಲೆ ಆಮೇಲೆ ಇವಾಗ ನಾವು ಉಪ್ಪನ್ನು ಸ್ವಲ್ಪ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ನೀರು ಬಿಡೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ನಾನು ಹೇಳಿದ್ನಲ್ವ ಎರಡು ಐಟಮ್ ಇಲ್ಲದೆ ಪಲ್ಯ ಮಾಡೋಂಗಿಲ್ಲ ನಮ್ಮ ಉತ್ತರ ಕರ್ನಾ ಕರ್ನಾಟಕದಾಗ ಅಂತ. ಅದೇನು ಎರಡು ಐಟಮ್ ಅಂತಂದರೆ ನೋಡ್ತಾ ಇರ್ಬೋದು, ಈ ಗುರಳ್ ಪುಡಿನ ಮತ್ತು ಶೇಂಗಾ ಪೌಡರ್ನ ಅಡ್ವಾನ್ಸಾಗಿ ಮಾಡಿ ಇಟ್ಕೊಂಡಿರ್ತೀವಿ. ಪ್ರತಿದಿನವೂ ಯೂಸ್ ಮಾಡುವಂಥ ಒಂದು ಎರಡು ಐಟಮ್ ಅದು. ನೋಡ್ತಾ ಇರ್ಬೋದು, ಈ ಥರ ಒಂದು ಗುರು ಗುರಳ್ ಪುಡಿ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಗುರಳ್ ಪುಡಿ ಮತ್ತು ಶೇಂಗಾ ಪೌಡರನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. ಇದಿಲ್ಲ ಪಲ್ಯ ಅಷ್ಟೊಂದು ಟೇಸ್ಟ್ ಕೂಡ ಆಗೋದಿಲ್ಲ ಸ್ನೇಹಿತರೆ. ನಮಗೆ ಆಲ್ರೆಡಿ ಇದು ಅಭ್ಯಾಸ ಆಗೋಗಿದೆ. ಇವೆರಡು ಐಟಮ್ ಬೇಕೇ ಬೇಕು ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅಂದರೆ. ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿಬಿಟ್ಟು ಪಲ್ಯ ಮಾಡ್ತೀವಲ್ವ, ಅಂಥ ಒಂದು ಪಲ್ಯ ಐಟಮ್ಗಳಿಗೆ ಇವೆರಡು ಐಟಮು ಬೇಕೇ ಬೇಕು. ಆಮೇಲೆ ಸ್ವಲ್ಪ ಎಲ್ಲ ಪೌಡರೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಮುಗೀತು ಸ್ನೇಹಿತರೆ. ಇಷ್ಟೇ ತುಂಬ ತುಂಬ ಒಂದು ರುಚಿ ಕೊಡೋಂಥ ಒಂದು ಸಿಂಪಲ್ ರೆಸಿಪಿ ಜವಳಿಕಾಯಿ ಪಲ್ಯ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಮಾಡೋದು ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಮತ್ತೆ ಮತ್ತೆ ತಿನ್ಬೇಕನ್ನಿಸುತ್ತೆ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿನ ಹುಡ್ಕೊಂಡು ಬರ್ತೀರಾ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಮುಗೀತು ಸ್ನೇಹಿತರೆ. ನೋಡಿದ್ರಿ ಅಲ್ವಾ? Thank you for watching.